ಎತ್ತಗೋದ್ರೋ ಕಾಣಲ್ಲ, ಪತ್ವೇ ಇಲ್ಲ. ತೋಟಕ್ಕೆ ಹೋಗಿ ಬರ್ತೀನಿ ಅಂದ್ ಮಾರಾಯ ಇನ್ನೂ ಬರಲಿಲ್ವಲ್ಲ, ಏನು ಮಾಡ್ತಾ ಇದ್ದಾನೋ ಕಾಣೆ.
ದೇವಮ್ಮ, ಭೀಮಣ್ಣ ಅಲ್ಲಿ ಕುಡ್ದ್ಬಿಟ್ಟು ಬಿದೋಗದೆ, ಏನೋ ಸೊಂಟ ನೋವಾಗೋಗದಂತೆ. ನನ್ನ ಹೆಂಡ್ರು ಬರೋಳಪ್ಪ ಅಂತ ಹೇಳ್ತು. ನೀರು ಕಟ್ತಾ ಇದೆ ಅಲ್ಲೇಯ. ಅದೇನೋ ಇವ್ ರಾಮಣ್ಣನು ಇವನು ಜಗಳ ಮಾಡ್ಕೊಂಡು ಇಬ್ರು ಕುಡ್ದ್ಬಿಟ್ಟು ಬಿದೋಗದೆ. ಹೋಗು, ಕರ್ಕ ಬರ್ಬೇಕಂತೆ.
ಏನ ಕುಡ್ದ್ಬಿಟ್ಟು ಬಿದ್ದಿದ್ದಾನೆ? ಥೂ, ಅನ್ ಬಾಯಿಲಿ ಮಣ್ಣಾಕ ಏನು ಹೊಟ್ಟೆ ಉರ್ಸ್ತಾನೋ ನನಗೆ. ಥೂ, ಹೋಗೋತಿಮ್ಮ, ಏನೋ ಮಾಡಾನೆ ನಾನು. ಎಲ್ಲಿ ಬಿದ್ದಿದ್ದಾನೋ?
ಅಲ್ಲೇ ತೊರೆ ಮಗ್ಲಲ್ಲಿ ಮರದ ಮಗ ಪಕ್ಕ ಬಿದ್ದವನು ಹೋಗವ ಮರದಡೇಲಿ. ಹೋಗಿ ಕರ್ಕ ಬರೋಗು, ಬುದ್ಧಿ ಕಲಿಯಲ್ಲ ಕಣ, ಹೋಗು ರಾ ಭೀಮಣ್ಣನುವೆ.
ಸರಿ ಕಣು, ಹೋಗಪ್ಪ, ಆಯ್ತು ಹೋಗ್, ಕರ್ಕೊ ಬರ್ತೀನಿ. ಥೂ, ಏನ್ ಹಿಂಗೆ ಹೊಟ್ಟೆ ಉರ್ಸೋನೋ ನನಗೆ ಬೇವರ್ಸಿ. ಏನು ಮಾಡಾನೆ ನಾನು? ಹಾಂ, ಹಿಂಗೆ ಕುಡ್ದ್ಬಿಟ್ಟು ಕುಡ್ದ್ಬಿಟ್ಟು ಹಿಂಗೆ ನನಗೆ ಜೀವನ ತಿಂತಾನಲ್ಲ. ಸೊತ್ತಾರ ಹೋಗ್ಬಿಟ್ರೆ ತಗ ಮಣ್ಣಾರ ಮಾಡ್ಬಿಡ್ಬೋದು ದರಿದ್ರದವನ್ಗೆ.
ಅಯ್ಯಪ್ಪೋ ದೇವ್ರೇ, ಕಾಪಾಡಪ್ಪ ದಾದಾ. ಯವ್ವಾ, ಇವನು ಹೋಗಿ ಹೇಳುದ್ನೋ ಏನೋ ಕಾಣೆ. ಈ ದೇವಿ ಬೇರೆ ಇದ್ದ ಬರಲಿಲ್ಲ. ದೇವ್ರೇ ಕಾಪಾಡು ಭಗವಂತನೇ, ಶಿವ ಭಗವಂತ ನಾರಾಯಣ ಕಾಪಾಡಪ್ಪ.
ಥೂ, ಮುಂಡೆ ಮಗ್ನೆ, ನೀನು ನಿಗ್ರೋಗು. ಯಾಕೆ ಹಿಂಗೆ ಬದುಕಿ ನನ್ನ ಜೀವ ತಿಂತೀಯ? ಕುಡ್ಕೊಂಡು ಕುಡ್ಕೊಂಡು ಯಾಕೆ ಹಿಂಗೆ ಸಾಯ್ತೀಯೆ? ಯಾಕೆ ನಮ್ಗೆ ಹಿಂಗೆ ಹೊಟ್ಟೆ ಉರ್ಸಿರಿ? ಅಲ್ಲ, ನಿನ್ಗೇನು ಬಂದಿರೋದು? ತೋಟಕ್ಕೆ ಹೋದನು ಹಿಂಗೆ ಬಂದು ಹಿಂಗೆ ಕುಡ್ದ್ಬಿಟ್ಟು ಬಿದ್ದಿದ್ಯಲ್ಲ, ಯಾರ ಏನಂದರು ಮಕ್ಕುಗಿಲ್ರಿ ನಿನಗೆ? ನಿನ್ನ ಯೋಗ್ತಿಗೆ ಏಸಲ್ರಿ ಯಾರಾರ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ?
ಮೇ ಇಲ್ಲ ಕಣಮ್ಮೆ, ತೋಟಕ್ಕೆ ಬಂದದ್ದು ನಾನು. ಆ ರಾಮಣ್ಣನ ಮಾತು ಕೇಳ್ಕೊಂಡು ಈಗ ಆಗೋಯ್ತು.
ಎಂತಕ್ ಜಗಳ ಮಾಡ್ಕೊಂಡ್ರಿ ಇಬ್ರುವೆ? ಅವನು ಯಾಕೆ ನಿನ್ಗೊಡ್ದ? ಎಲ್ಲಿ ಎಲ್ಲಿ ಬತ್ತು ಕುಡಿಯಕ್ಕೆ ನಿನಗೆ ದುಡ್ಡು?
ಅವನೇ ಕಡೆ ಕರ್ದಿದ್ದು, ನನ್ನ ಪಾಡ್ ನನ್ನ ತೋಟಕ್ಕೆ ಹೋಯ್ತಾ ಇದೆ, ಬಾ ಬಾ ಅಂತ ಕರ್ಬಿಟ್ಟು ಈಗ ಮಾಡ್ಬಿಟ್ಟ.
ಅವನಿಗೂ ನಿನ್ಗೂ ಇಬ್ರು ಜೋಡಿ ಚೆನ್ನಾಗದೆ ಬಿಡು. ಥೂ, ಏನು ದರಿದ್ರ ಬುದ್ಧಿ ಕಲ್ತಿದ್ದೀರೋ ಮಾತ್ರ.
ಆಯ್ತು, ಇವಾಗ ಕರ್ಕೋಯ್ತೆ ಹೆಂಗೆ ಮನೆಗೆ?
ಎಲ್ಗೂ ಕರ್ಕೋಗಲ್ಲ, ಇಲ್ಲೇ ಬಿದ್ದಿರು. ನಿನ್ ಬುದ್ಧಿ ಕಲಿಯಲ್ಲ ಅಂದ್ರೆ ಹಿಂಗೆ ಮಾಡಬೇಕು, ಇಲ್ಲೇ ಬಿದ್ದು ಸಾಯಿ ನೀನು.
ಮೇ ದೇವಿ ಕರ್ಕೋಗ ಮೇ, ತಪ್ಪಾಯ್ತು, ಇನ್ನೊಂದ್ಸತಿ ಯಾರ ಸಬಸಕ್ಕೂ ಹೋಗಲ್ಲ. ದಯವಿಟ್ಟು ಕರ್ಕೋಗು, ನಿನ್ ಕೈ ಮುಗಿತೀನಿ.
ಹ್ಮ್ ಎದಳು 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 ಮ್ಯಾಕೆ.
ಅಯ್ಯಪ್ಪ, ಅಯ್ಯೋ, ಆಯ್ತಾ ಇಲ್ಲ ಕಣೆ, ಆಯ್ತಾ ಇಲ್ಲ.
ಆಗದೆ ಇದ್ರೆ ಇಲ್ಲೇ ಬಿದ್ದಿರು, ನಾನು ಹೋಯ್ತೀನಿ.
ಹಸಿ ಎತ್ತಮೇ, ಎತ್ತು ಮ್ಯಾಕೆ.
ಎದಳು ಮತ್ತೆ, ಸುಮಾರಾಗಾರ ಎದಳು, ಗಾಡಿ ಮ್ಯಾಗ ಕೂತ್ಕೊ, ನಾನು ಓಡಿಸ್ಕೊ ಹೋಯ್ತೀನಿ. ಬಾ, ಕುತ್ಕೋ ಬಾ ಗಾಡಿ ಮ್ಯಾಕೆ.
ಅಯ್ಯಯ್ಯಪ್ಪೋ, ನನ್ನ ಸೊಂಟನೂ ಹೋಯ್ತು, ಹೊಟ್ಟೆನೂ ಹೋಯ್ತು, ಎಲ್ಲ ನೋವು ಕಡಿಮೆ, ಎಲ್ಲ ನೋಯ್ತ ಬಿದ್ದವೆ. ನಡ ಏನು ಮೂಳೆನೋ ನರನೋ ಏನೋ ಜರುಗ್ಬಿಟ್ಟದೆ ಕಣಮ್ಮೆ ಮಾತ್ರ.
ಕುತ್ಕೋ ಕುತ್ಕೋ, ನಾನು ಹಿಡ್ಕೋತೀನಿ, ಒಂದ್ ಸೈಡು ಕುತ್ಕೋ.
ಹಿಡ್ಕೊಳಮ್ಮೆ, ಬಿಗ್ಗೆಗೆ ಕೂತ್ಕೋತೀನಿ.
ಇಳಿ ಇಳಿ, ಮೆಲ್ಲಗ್ ಮೆಲ್ಲಗಿಳಿ.
ನಡಿ, ಸ್ನಾನ ಮಾಡ್ಬಿಟ್ಟು ಮನಿಕೋ ನಡಿ, ಆಮೇಲೆ ಆಸ್ಪತ್ರೆಗೆ ಹೋಗೋಣ ಸಂಜೆ ಮೇಲೆ. ಅಲ್ಲಿ ಕೂತಿರೋ, ನೀರಲ್ಲೇ ಬೆಂಕಿ ಇಕ್ತೀನಿ ಹಸ್ಯ, ಸ್ನಾನ ಮಾಡ್ಕೊಳ್ಳುವಂತೆ ಚೇರ್ ಮೇಲೆ ಕೂತಿರು ಒಂದಷ್ಟೊತ್ತು.
ಹಸಿ ಕುಡ್ರು ಸೊಬೆ ಹಿಡ್ದಿ.
ನಿನ್ನ ಆಯ್ತು ಇನ್ನ ಬಾ. ನಿನ್ನ ಕಾಪಿ ಕುಡಿತೀಯಾ?
ತಕಬರಮೆ ಹೊಸಿಯಾ.
ಕಣ್ಣೀರ್ ಸುರ್ಸು ಸಾಕು, ಕುತ್ಕೋ ಸಾಕು ನಿನ್ ಮಳ್ಳಾಟನ. ಥೂ, ತಕೋ ಕೂತಿರೋ, ನೀರಲ್ಲೇ ಗುರಿ ಹಾಕ್ತೀನಿ, ಉಯ್ಕೊಂಡು ಒಟ್ಕೊಂಡ್ಬಿಟ್ಟು ಮನೆ ಕೊಡುವೆ. ಸಂಜೆ ಮೇಲೆ ಆಸ್ಪತ್ರೆಗೆ ಹೋಗಿದ್ದು ಬರುವ.
ಸರಿ ಆಯ್ತು ಹೋಗಮ್ಮೆ, ಹೋಗು. ಉರಿ ಯಾಕೋಗು, ಉಯ್ಕೋತೀನಿ. ಮೈ ನೋವು ಕಮ್ಮಿ ಆದ್ರೆ ಏನು ಹೋಗೋದು ಬೇಡ, ಏನಾರು ನೋವು ಹಂಗೆ ಇದ್ರೆ ಹೋಗಿ ತೋರ್ಸ್ಕೊಬರೋದಾಯ್ತದೆ.
ಹ್ಞೂ ಸರಿ ಆಯ್ತು, ಕುಡಿ ಕಾಪಿಯ.
ಅಲ್ಲ ಕಣೋ ರಾಮ, ಇಂಥ ಕೆಲಸ ಮಾಡುದಲ್ಲ ನಿಂಗೆ ಸರಿನಾ? ಎಣ್ಣೆ ಕುಡಿಸಿ ಮಾಡ್ತೀಸಿ, ಅಯ್ಯೋ ಮುಂದೆ ಅದೇ ನಿನಗೆ ಮಾರಿ ಹಬ್ಬ ಮಾಡ್ತೀನಿ ನೋಡ್ತಾ ಇರೋ. ಭೀಮಣ್ಣ ಏನಾಯ್ತಪ್ಪ, ಯಾಕೆ ಹಿಂಗ್ ಕೂತಿದ್ಯಲ್ಲ? ಏನೂ ಇಲ್ಲ ಕಣ, ಬನ್ನಿ ಶಮಣ್ಣ. ಯಾಕೋ ನಲ್ಲಾಡ್ತಾ ಇದೆಯಲ್ಲಪ್ಪ, ಏನಾಯ್ತು? ಮುಂದೆ ಬಾಗ್ಲತ್ರ ಜಾರ್ ಬಿದ್ಬಿಟ್ಟೆ. ನಿಂತೇ ಇದ್ದೀರಲ್ಲ, ಬನ್ನಿ ಕುತ್ಕ ಬನ್ನಿ. ತಾಲೂಕು ಆಫೀಸ್ಗೆ ಹೋಗುವ ಅಂತ ಹೇಳಿದಲ್ಲಪ್ಪ, ಅದಕ್ಕೆ ಬಂದೆ. ಸೈನ್ ಹಾಕ್ಸ್ಕೊಡ್ಬೇಕಾಗಿತ್ತು, ಹೋಗಿದ್ದು ಬರುವ ಬಾ. ಅಯ್ಯೋ ಇವತ್ತು ಆಗಲ್ಲ ಸಬಣ, ಇವತ್ತು ಆಗಲ್ಲ, ನಾಳೆ ಗಿಳಿಕ್ ಹೋಗೋಣ ಬಿಡ್ರಿ. ತಹಸೀಲ್ದಾರರು ಇರಲ್ಲ ಕಣೋ ಮಾರಾಯ, ಹೊಂಟೋಯ್ತಾರೆ, ಇನ್ನು ಎರಡು ದಿನ ಬರಲ್ವಂತೆ. ಅಯ್ಯೋ ಎರಡು ದಿನ ಆದ್ಮೇಲೆ ಹೋಗೋಣ ಬಿಡಿ, ನನ್ನ ಕೈಲಿ ಆಗಲ್ಲ, ಹೊಸಿ ಸುಧಾರಿಸ್ಕೋಬೇಕು ಕಣ.
ಅಣ್ಣ ಉಗಿರಿ ಮಕ್ಕಿವನ್ಗೆ.
ಯಾಕವ್ವ ಏನಾಯ್ತು?
ಜಾರ್ ಬಿದ್ದೆ ಅಂತ ಹೇಳ್ತಾವನಲ್ಲ ಸುಳ್ಳ, ಅದಕ್ಕೆ.
ಸುಮ್ಮನಿರಮೆ ನೀನು. ಯಾಕೆ ಏನಾಯ್ತು ದೇವಮ್ಮ, ಏನಾಯ್ತು ಅಂತ?
ಆ ರಾಮನ್ ಜೊತೆ ಹೋಗಿ ಕುಡ್ಕೊಂಡು ಅವನು ಇವನ್ಗೆ ಹೊಡ್ದು ಬಿದ್ದಿದ ಕಣಣ್ಣ, ಕರ್ಕ ಬಂದಿದ್ದೀನಿ ಹೋಗಿ. ಏನೋ ನಡ ಏನಾಗದೋ ಕಾಣೆ, ಹೊಟ್ಟೆ ಮೇಲೆಲ್ಲ ತುಳ್ದಾಕ್ಬಿಟ್ನಂತೆ. ಇವ್ನಿಗೇನು ಬಂದಿರೋದು, ಅವ್ನ ಸವಾಸ ಸೇರಿ ಹಿಂಗೆ ಮಾಡ್ತಾನಲ್ಲ, ನಂಗೆ ಹೊಟ್ಟೆ ಉರ್ಸ್ತಾನಲ್ಲ. ನೀವಾರ ವಸಿ ಬುದ್ಧಿ ಹೇಳ್ರಿ ವಸಿ ಅವನಿಗೆ.
ಥೋ ನಿನ್ನ ಅವನ ಸವಾಸಕ್ಕೆ ಯಾಕೋ ಓದಿ ಮಾರಯ್ಯ. ಅವ್ನು ಹೇಳಿದ್ರು ಅಷ್ಟೇ ಬಿಡೋದು ಅಷ್ಟೇ. ಅವರಂತೂ ಉಗ್ದಿ ಉಗ್ದಿ ಉಪ್ಪಾಕ್ತಾರೆ, ಅವನಾದ್ರೂ ಬುದ್ಧಿ ಕಲಿಯಲ್ಲ. ನೀನು ಅವನ ಸವಾಸಕ್ಕೆ ಯಾಕೋ ಓದಿ, ಅಚ್ಚುಕಟ್ಟಾಗಿ ಇರೋದು ಕಲಿ. ಅಯ್ಯೋ ನಾನು ಹೋಯ್ತಿರ್ಲಿಲ್ಲ ಸಬಣ್ಣ, ನನ್ನ ಪಾಡ ಅಂತ ಆಡ್ದಕ್ಕೆ ಹೋಯ್ತಾ ಇದೆ. ಬಾ ಬಾ ಅಂತ ಕರ್ಬಿಟ್ಟು ಏನೇನೋ ಕುಡಿಸ್ಬಿಟ್ಟು ಏನೋ ಮಾಡಾಕ್ಬಿಟ್ಟ ಬಿಡು, ಹೋಗ್ಲಿ ಆಗೋಯ್ತು, ಇನ್ನೊಂದ್ಸತಿ ಹೋಗಲ್ಲ. ಅದನ್ನೇ ಹೇಳ್ತಾ ಇರ್ತಾಳೆ ಎಲ್ಲಾರೊಂದ್ಗು. ಸಾರ್ಬಿಡು ಟಮಟೆ ತಗೊಂಡು. ಆಯ್ತು
ಇಲ್ಲ, ನೀನು ಮಾಡಿರೋದಕ್ಕೆ ಸಾರ್ತೀರ ಹಂಗೆ ಇರ್ತಾರೆ, ಬುದ್ಧಿ ಕಲಿಬೇಡ ನೀನು.
ಹೋಗ್ಲಿ ಬಿಡು ದೇವಬ್ಬ, ಹೋಗ್ಲಿ ಬಿಡು, ಇನ್ನು ಹೋಗಲ್ಲ, ಸುಮ್ಮನಿರು ಹೋಗ್ಲಿ. ಯಾರಿಗೊಂದು ಏನು ಹೇಳಕ್ ಹೋಗ್ಬೇಡ, ಸುಮ್ಮನಿರು.
ಕಾಪಿ ಕುಡಿತೀರೋ ಟೀ ಮಾಡ್ಕೊ ಬರೋಣೋ?
ಏ ಏನು ಕಾಪಿ ಟೀ ಏನು ಬೇಡ, ಸುಮ್ಮನಿರು. ಈಗ ನಾಷ್ಟ ಮಾಡ್ಕೊಬಂದೆ ಕಣ,
ತಹಸೀಲ್ದಾರ್ ಆಫೀಸ್ಗೆ ಹೋಗುವ ಅಂತ ಹೇಳಿದೆ, ಅದಕ್ಕೆ ಬಂದೆ. ಇನ್ನೂ ನೋಡ್ರಿ ಹಿಂಗೆ ಮಾಡ್ಕೊ ಕೂತವನಲ್ಲ, ಇನ್ನೆಲ್ಲಿ ಬರೋದು ಬಿಡು. ನಾಳೆ ಸೋಮವಾರ ಹೋಗೋಣ. ಹ್ಞೂ ಸರಿ ಆಯಿತು, ಆಸ್ಪತ್ರೆಗೆ ಹೋಗಿದ್ದು ಬತ್ತಿ ಸಂಜೆ ಮೇಲೆ ಹುಸಿ ಹುಷಾರು ಮಾಡಿಕೊಂಡು ಸೋಮವಾರ ಹೋಗಿದ್ದು ಬರುವ ಬಿಡಪ್ಪ.
ನಿಂಗೆ ಗೋಡೊಂದು ಮದುವೆ ಸೆಟ್ ಆಯ್ತಂತೆ ಅಣ್ಣ.
ಉಕ್ಕಣವ ಆಯ್ತಾದೆ, ಅವರು ಹೋಗಿ ಬಂದವ್ರೆ, ಅವ್ರು ಬರಬೇಕು. ನಾಳೆ ನಾಡ್ದ್ರಲ್ಲಿ ಬಂದರೇನೋ.
ಅದೇ ಪರಿಮಳ ಹಂಗಂದ್ಲು ಮೊನ್ನೆ ದಿನ.
ಹ್ಞೂ ಹ್ಞೂ ಆದಂಗೆನೆ ಮತ್ತೆ ಇನ್ನೇನು ಆಷಾಢ ಬರೋ ಅಷ್ಟ್ರಲ್ಲಿ ಮದುವೆನೂ ಆಗೋಯ್ತದೆ ಕಣಬ.
ಚೆನ್ನಾಗಿದ್ದಾಳೆ ಹುಡುಗಿ?
ಹ್ಞೂ ಹ್ಞೂ ಚೆನ್ನಾಗವಳೆ ಚೆನ್ನಾಗವಳೆ.
ಕುತ್ಕೊಳ್ಳೋಣ, ಟೀ ಮಾಡ್ಕೊ ಬರ್ತೀನಿ ಒಂದಿಷ್ಟ.
ಎಂಟು ಒಂದರಲ್ಲಿ ಇವಂದು ತಿಮ್ಮೇಗೌಡಂದು ತೋರಿಸ್ತಾದೆ, ಅದ್ರ ಪಕ್ಕದ್ದು ನಿಂಗೊಂದು ಬರ್ತದೆ. ನೋಡೋಣ, ತಗ್ಸಿ ನೋಡೋದೈತದೆ ಪಾಣಿನ. ಬಾ ಸೋಮವಾರ ಹೋಗೋಣ ಹಂಗಾರೆ. ನಮ್ಮದು ಸೈನ್ ಆದರೆ ಆಯ್ತದಲ್ವಾ, ಅವ್ರು ಸಿಕ್ಕಿದ್ರೆ ಸಾಕು ಸೋಮವಾರ. ಏ ಇವತ್ತು ಬಿಟ್ರಿ ಇನ್ನು ಎರಡು ದಿನ ರಜಾ ಹಾಕೊಂಡವ್ರಂತೆ, ಇನ್ನು ಸೋಮವಾರನೇ ಅಂತೆ ಬರೋದು. ಸೋಮವಾರನೇ ಮಾಡಿಸ್ಬೇಕು. ಸೋಮವಾರನೂ ಆದತ್ತೋ ಇಲ್ಲ ಏನಾರ ರಸ್ಸು ಪಸ್ಸು ಆದತ್ತೋ ಕಾಣೆ ಕಣೋ. ನೋಡೋದೈತದೆ ಬಿಡು ಸೋಮಣ್ಣ, ನಾನು ಸಿ ಹುಷಾರಾಯ್ತೀನಿ.
ಅಣ್ಣ ತಗೊಳ್ರಿ ಒಸಿ ಕುಡೀರಿ.
ಹೊಟ್ಟೆ ಕೊಟ್ಟೆನವಾ?
ಇಲ್ಲ, ಕಾಪಿ ಮಾಡಿಕೊಟ್ಟೆ ಕುಡಿದ್ರು. ಸ್ನಾನ ಮಾಡಿಕೊಂಡು ಆಮೇಲೆ ರೊಟ್ಟಿ ಹಾಕ್ಕೊಡ್ತೀನಿ, ತಿನ್ಬಿಟ್ಟು ಮನಿಕೊಳ್ಳಿ. ಸಂಜೆ ಮೇಲಂತೆ ಆಸ್ಪತ್ರೆ ಕರ್ಕೋಗಿದ್ದು ಬರ್ತೀನಿ, ಏನಂದಾರ ನೋಡೋಣ ಡಾಕ್ಟ್ರು.
ಹ್ಞೂ ಬಿಸಿಲು ಸಂಜೆ ಮೇಲೆ ಕರ್ಕೋಗು, ಬಿಸಿ ಬಿಸಿ ನೀರು ಹಾಕು ನಡಿನ ಮೇಲೆಲ್ಲ ಸೊಂಟದ ಮೇಲೆಲ್ಲ, ನೋವು ಕಮ್ಮಿ ಆದತ್ತೋ ಏನೋ ನೋಡವ.
ಹಾಂ, ಉರಿ ಹಾಕಿದ್ದೀನಿ ನೀರೊಲೆಗೆ, ಕಾಯ್ತಾವೆ. ಅದಕ್ಕೇನೇನೆ ಕುತ್ಕೊಂತ ಕುಂಡ್ರಿಸಿದೆ ಇಲ್ಲಿ.
ಏ ನೀನು ಬುದ್ಧಿ ಕಲಿಬೇಕು, ಸುಮ್ಮನಿರೋ ಮಾರಯ್ಯ ನೀನು. ಹಿಂಗೆಲ್ಲ ಥೂ, ಹಿಂಗೆ ಯಾರು ಮಾನ ಮರ್ಯಾದೆ ಇಲ್ವೇನೋ, ಉಗಿಯಲ್ರೇನೋ ಜನ ನೋಡಿದವರು, ಒಸಿ ಕಲ್ತ್ಕೊಳ್ರೋ ಬುದ್ಧಿಗಳ. ಆಯಿತು ಸುಮ್ಮನಿರು ಸಮಣ, ನೀನು ಬೈಬೇಡ.
ಬೈಬೇಡ ನಿನ್ಗೊಗಳು ಕುತ್ಕೊಂಡು ನೀನು ಕಲ್ತಿರೋ ಬುದ್ಧಿಗೆ ಥೂ.
ಸರಿ ಹಂಗಾರೆ ನಾನು ಹೋಯ್ತೀನಿ ಬಿಡಪ್ಪ, ಸೋಮವಾರನೇ ಹೋಗೋಣ. ಹ್ಞೂ ಆಯಿತು ಸರ್, ಬೇಡ ಹೋಗೋಣ ಬಿಡ್ರಿ.
ಅಣ್ಣ ಒಸಿ ಆ ರಾಮನ್ಗೊಸಿ ಉಗೀತೀರಾ?
ಹ್ಞೂ ಸಿಕ್ಲಿ ವಸಿ ತಳವ, ಉಗಿತೀನ ನನ್ನ ಮಗನಿಗೆ.
ಅವಳು ನನ್ನಂಗೆ ಪಾಪ ಕಷ್ಟ ಬೀಳ್ತಾಳೆ, ಇವನು ಕಲಿಯಲ್ಲ ಅವನು ಕಲಿಯಲ್ಲ ಬುದ್ಧಿನ. ಯಪ್ಪ ಅವಳು ಗೊಳೋ ಅಂತಾಳೆ, ಹಿಂಗ ಹಿಂಗೆ ಮಾಡ್ತಾನೆ ಕಣಕ ಅಂತ. ಇವನು ಅವನ ಜೊತೆ ಸೇರ್ಕೊಂಡು ಅವನು ಇವನ ಜೊತೆ ಸೇರ್ಕೊಂಡು ಸರಿಯಾಗಿ ಆಡ್ತಾರ ಮತ್ತ.
ಇದೇ ಕೊನೆ ಕಣೋ ಭೀಮಣ್ಣ, ಹೋಗ್ಬೇಡ ಅವ್ನ ಸವಾಸ್ಕಿನ್ನ ನೀನು. ಹ್ಞೂ ಆಯಿತು ಕಣ್ಣ, ಹೋಗಲ್ಲ ಬಿಡ್ರಿ ಇನ್ನ. ಸರಿ ನಾನು ಆಯಿತು ಒತ್ತಾಯ್ತು, ವಸಿ ಪೇಟೆಗೆ ಹೋಗಿದ್ದು ಬರ್ತೀನಿ. ಹ್ಞೂ ಮನಿಕೋ.
ನೋಡ್ರಪ್ಪ ನಿಮ್ಮ ಭೀಮಣ್ಣನ ಕತೆನ ಹೆಂಗೆ ಮಾಡ್ಕೊಂಡು ಕೂತಾವನೆ. ಆಸ್ಪತ್ರೆಗಂತೆ ಕರ್ಕೋಗಿದ್ದು ಬರ್ತೀನಿ ಸಂಜೆ ಮೇಲೆ, ಏನಾಯ್ತದೆ ಅಂತ ಹೇಳ್ತೀನಿ ಡಾಕ್ಟ್ರ್ ಏನಂದ್ರು ಅಂತ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ ಪ್ಲೀಸ್.